ನಮಸ್ಕಾರ ಸ್ನೇಹಿತರೆ, ಏಪ್ರಿಲ್ 14ಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ವಕ್ಫ್ ಮಂಡಳಿಯ ಬಗ್ಗೆ ಮಾತನಾಡ್ತಾ ಕಾಂಗ್ರೆಸ್ ಅನ್ನ ಟೀಕೆ ಮಾಡ್ತಾರೆ. ಸರಿಯಾದ ಉದ್ದೇಶಕ್ಕೆ ಇದನ್ನ ಬಳಸಿದ್ರೆ ಮುಸ್ಲಿಂ ಯುವಕರು ಈ ಪಂಕ್ಚರ್ ಹಾಕುವ ಕೆಲಸವನ್ನ ಬಿಟ್ಟು ಅದರಲ್ಲೇ ಜೀವನ ಕಳೆಯಬೇಕಾಗಿಲ್ಲ ಅಂತ ಅವರು ಹೇಳುತ್ತಾರೆ. ಬೇಜಾರಂದ್ರೆ ಮೋದಿಯವರು ಕಳೆದ ಒಂದು ದಶಕದಿಂದ ಟ್ರಿಪಲ್ ತಲಾಕ್, ವಕ್ಫ್ ಅಂತ ಸಾವಿರ ಹುಡುಗರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ.
और आज ईमानदारी से उसका उपयोग हुआ होता तो मेरे मुसलमान नौजवानों को साइकिल के पंक्चर बना करके जिंदगी नहीं गुजारनी पड़ती।
ನಮ್ಮ ತೇಜಸ್ವಿ ಸೂರ್ಯ ಕೂಡ ಇದನ್ನೇ ಯೋಚನೆ ಮಾಡ್ತಾರೆ. ಅವರು ಪಂಕ್ಚರ್ ಹಾಕುವವರ ಎದೆ ಸೀಳಿದ್ರೆ ನಾಲ್ಕು ಅಕ್ಷರ ಕೂಡ ಕಾಣಸಿಗೋದಿಲ್ಲ ಅಂತ ಅವರು ಸಾವಿರ ಹುಡುಗರ ಬಗ್ಗೆ ಅನುಕಂಪದ ಮಾತುಗಳನ್ನ, ಕಂಬನಿಯನ್ನ ಮಿಡಿದಿದ್ರು. ಹೀಗೆ ಇವರೆಲ್ಲ ಸಾಬರ ಹುಡುಗರ ಬಗ್ಗೆ ಮಾತನಾಡ್ತಾ ಇದ್ರೆ ನಮ್ಮ ಹಿಂದೂ ಯುವಕರ, ಹಿಂದೂ ಹುಡುಗರ ಭವಿಷ್ಯ ನೋಡೋದು ಯಾರು? ಉದ್ಯೋಗ ಇಲ್ಲದೆ ಬೀದಿ ಬಸವರಂತೆ ಅಲೆದಾಡ್ತಾ ಇದ್ದಾರೆ ಹಿಂದೂ ಹುಡುಗರು. ಹಿಂದೂ ಹುಡುಗ ಹುಡುಗಿಯರ ಕೈಗೆ ಲಾಂಗು, ಮಚ್ಚು, ತ್ರಿಶೂಲಗಳನ್ನ ಕೊಟ್ಟು ಹೊಡಿಮಗ ಹೊಡಿಮಗ ಬಿಡಬೇಡ ಅವನ ಅಂತ ಹುರಿದುಂಬಿಸಿ ಅವರ ಭವಿಷ್ಯವನ್ನ ಬರ್ಬಾದು ಮಾಡ್ತಾ ಇದ್ದಾರೆ.
This is DJ Om Blaster.
ಒಂದು ಕಡೆ ಮುಸ್ಲಿಂ ಸಮುದಾಯದ ಬಗ್ಗೆ ಹೀನಾಯವಾಗಿ ಮಾತನಾಡ್ತಾ ಹೊಸ ವಕ್ಫ್ ಕಾಯ್ದೆಯಂತದ್ದನ್ನ ತರ್ತಾ, ಇನ್ನೊಂದು ಕಡೆ ಹಿಂದೂ ಹುಡುಗರ ಹಾದಿಯನ್ನ ತಪ್ಪಿಸಿ ಅವರಿಗೆ ಉದ್ಯೋಗವನ್ನು ಕೂಡ ಕೊಡದೆ ಬೆಕ್ಕಿನ ಮೂಗಿಗೆ ತುಪ್ಪ ಸವರಿದಂತೆ ಮೋಸ ಮಾಡ್ತಾ ಇದೆ ಮೋದಿ ಅಂಡ್ ಗ್ಯಾಂಗ್. ಈ ಬಗ್ಗೆ ಮಾತಾಡೋಣ. ನಾನು charan aivarnadu. ನೀವೇನು PeepalTVಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಟ್ವಿಟರ್, ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಈ ಪಂಕ್ಚರ್ ಹಾಕುವ ಸಾಬಿಗಳ ಬಗ್ಗೆ ಮೋದಿಜಿಗೆ ಎಲ್ಲಿಲ್ಲದ ಪ್ರೀತಿ. ಈ ಬಿಜೆಪಿಯವರು ಕಾರ್ಮಿಕ ವರ್ಗದ ಮುಸಲ್ಮಾನರಿಗೆ ಪಂಕ್ಚರ್ ಹಾಕುವವರು ಅಂತ ಕರೀತಾರೆ. ಕಾಂಗ್ರೆಸ್ನ ನೀತಿಗಳು ಮುಸಲ್ಮಾನರನ್ನ ಆರ್ಥಿಕವಾಗಿ ಹಿಂದುಳಿದವರನ್ನಾಗಿ ಮಾಡಿವೆ. ಈ ಕಾಯ್ದೆಯನ್ನ ನೆಟ್ಟಗೆ ಬಳಸಿಕೊಂಡ್ರೆ ಅವರು ಪಂಕ್ಚರ್ ಹಾಕಬೇಕಾಗಿಲ್ಲ ಅಂತ ಮೋದಿಜಿ ಅವರು ಹೇಳಿದ್ದಾರೆ. ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ದಿನಗಳಿಂದಲೇ ಮೋದಿ ಮುಸ್ಲಿಮರ ಬಗ್ಗೆ ಸಾಲು ಸಾಲು ವಿವಾದಾತ್ಮಕ ಹೇಳಿಕೆಗಳನ್ನ ನೀಡುವುದರಲ್ಲಿ ಖ್ಯಾತರಾದವರು. ಇದರಿಂದ ದೇಶದಲ್ಲಿ ಉಂಟಾಗುವ ಕೋಮು ವಿಭಜನೆಯನ್ನ ಒಂದ್ಸಾರಿ ನೆನೆಸ್ಕೊಂಡ್ರೆ ಭಯ ಆಗತ್ತೆ. ಮುಸಲ್ಮಾನರನ್ನ ನುಸುಳುಕೋರರು, ಮಕ್ಕಳನ್ನ ಉತ್ಪಾದಿಸುವ ಕೇಂದ್ರಗಳು ಅವರ ಮನೆ ಅಂತೆಲ್ಲ ಅತ್ಯಂತ ನೀಚ ಹೇಳಿಕೆಗಳನ್ನ ಅವರು ಬಹಿರಂಗವಾಗಿ ಕೊಟ್ಟಿದ್ದಾರೆ, ಕೊಡ್ತಲೇ ಇದ್ದಾರೆ. ಇನ್ನೊಂದು ಕಡೆ ಟ್ರಿಪಲ್ ತಲಾಕ್, ವಕ್ಫ್ ಎಂದೆಲ್ಲ ಮುಸ್ಲಿಮರ ಉದ್ಧಾರಕ್ಕಾಗಿ ಆದಿಮಾಯೆ ಭೂಮಿಗೆ ಕಳಿಸಿದ ದೇವಮಾನವನಂತೆ ಫೋಸ್ ಕೊಡ್ತಾ ಇದ್ದಾರೆ.
ಏಪ್ರಿಲ್ 2024ರಲ್ಲಿ ನ್ಯೂಯಾರ್ಕ್ ಟೈಮ್ಸ್ ಈ ದೇಶದ ಅಲ್ಪಸಂಖ್ಯಾತರ ವಿರುದ್ಧ ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿ ಬಳಸುವ ಭಾಷೆ ಇದೆಯಲ್ಲ, ಅದು ಅವರು ಜಾಗತಿಕ ವೇದಿಕೆಯಲ್ಲಿ ತೋರಿಸಿಕೊಳ್ಳುವ ವ್ಯಕ್ತಿತ್ವಕ್ಕೆ ತೀರ ಭಿನ್ನವಾಗಿದೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಅದು ಹೇಳುತ್ತದೆ. ಎರಡು ಮುಖದ ಮನುಷ್ಯ ತಾನು ಎನ್ನುವುದನ್ನು ಜಾಗತಿಕವಾಗಿ ಮೋದಿಯವರು ತೋರಿಸಿಕೊಳ್ತಾ ಇದ್ದಾರೆ. ಮುಸ್ಲಿಮರು ಹಿಂದೂ ಬಹುಸಂಖ್ಯಾತರಿಗೆ ಒಂದು ದೊಡ್ಡ ಪೆಟ್ಟು, ಒಂದು ದೊಡ್ಡ ಬೆದರಿಕೆ ಎಂಬುದನ್ನ ಹಿಂದೂಗಳ ತಲೆಯಲ್ಲಿ ಪದೇ ಪದೇ ಹೇಳಿ ಆಳವಾಗಿ ಬೇರೂರುವಂತೆ ಮಾಡಿದ್ದಾರೆ. ಇದಕ್ಕಾಗಿ ಅವರು ವೋಟ್ ಬ್ಯಾಂಕ್ ಪಾಲಿಟಿಕ್ಸು, ಆಮೇಲೆ ಮೊಘಲರು, ಹೊರಗಿನಿಂದ ಬಂದ ನುಸುಳುಕೋರರು ಅಂತ ಹೇಳುವ ಪದಗಳನ್ನ ಬಳಸ್ತಾ ಇದ್ದಾರೆ. ಚುನಾವಣಾ ಪ್ರಚಾರದ ಸಂದರ್ಭಗಳಲ್ಲಿ ತಾವು ತಾನೊಬ್ಬ ಪ್ರಧಾನಿ ಎನ್ನುವುದನ್ನ ಮರೆತು ಇದನ್ನ ಹೇಳ್ತಾ ಇದ್ದಾರೆ. ಇಂತಹ ಹೇಳಿಕೆಗಳನ್ನ ಅವರು ಕೊಡ್ತಾ ಇದ್ದಾರೆ. ಹ್ಯೂಮನ್ ರೈಟ್ಸ್ ವಾಚ್ ವರದಿಯ ಪ್ರಕಾರ 2024ರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ನರೇಂದ್ರ ಮೋದಿ ಅವರು ಮಾಡಿದಂತ 173 ಭಾಷಣಗಳಲ್ಲಿ ಕನಿಷ್ಠ 110 ಭಾಷಣಗಳಲ್ಲಿ ಮುಸ್ಲಿಂ ವಿರೋಧಿ ಹೇಳಿಕೆಗಳನ್ನ ನೀಡಿದ್ದಾರೆ. ವಿರೋಧ ಪಕ್ಷ ಮುಸ್ಲಿಮರ ಪರ ಇದೆ, ಅವರು ಸುಳ್ಳುಗಳನ್ನು ಹೇಳಿ ಹಿಂದೂಗಳಲ್ಲಿ ಭಯವನ್ನ ಬೆಳೆಸ್ತಾ ಇದ್ದಾರೆ ಅಂತೆಲ್ಲ ತಲೆಬುಡ ಇಲ್ಲದ ಆರೋಪಗಳನ್ನು ಅವರು ಭಾಷಣಗಳಲ್ಲಿ ಮಾಡಿದ್ದಾರೆ. ವಿರೋಧ ಪಕ್ಷ ಮುಸ್ಲಿಂ ಹಕ್ಕುಗಳಿಗೆ ಮಾತ್ರ ಬೆಂಬಲವನ್ನ ಕೊಡ್ತದೆ, ಅವರಿಗೆ ಮಾತ್ರ ಆದ್ಯತೆಯನ್ನು ಕೊಡ್ತದೆ ಎಂಬೆಲ್ಲ ಸುಳ್ಳು ಹೇಳಿಕೆಗಳನ್ನು ಅವರು ಭಾಷಣಗಳಲ್ಲಿ ಕೊಟ್ಟಿದ್ದಾರೆ. ಮೋದಿ ನಾಯಕತ್ವದ ಅಡಿಯಲ್ಲಿ ಬಿಜೆಪಿ ಮುಸಲ್ಮಾನರನ್ನ ದೇಶಕ್ಕೆ ಬಂದಿರುವ ಒಂದು ದೊಡ್ಡ ಬೆದರಿಕೆ ಎಂಬಂತೆ ಚಿತ್ರಿಸುವ ಅನೇಕ ಅದನ್ನ ಪ್ರಚಾರ ಮಾಡುವಂತ ವಿಡಿಯೋಗಳನ್ನ ಕೂಡ ಬಿಡುಗಡೆ ಮಾಡಿದೆ. ಕರ್ನಾಟಕದ ಬಿಜೆಪಿ ಕೂಡ ಇಂಥದ್ದೊಂದನ್ನ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿತ್ತು. ಇಂತಹ ಒಂದು ವಿಡಿಯೋದಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮುಸ್ಲಿಮರು ಎಂದು ಹೆಸರು ಬರೆದಿರುವಂತಹ ಮೊಟ್ಟೆಯಿಂದ ಹೊರಗೆ ಬರುವ ಹಕ್ಕಿಗಳಿಗೆ ಈ ರಾಹುಲ್ ಗಾಂಧಿ ಮತ್ತೆ ಸಿದ್ದರಾಮಯ್ಯ ಪಕ್ಷಪಾತ ತೋರುವಂತೆ ಈ ವಿಡಿಯೋದಲ್ಲಿ ಅವರು ಆನಿಮೇಷನ್ ಮಾಡಿ ತೋರಿಸಿದ್ದಾರೆ. ಇನ್ನೊಂದು ವಿಡಿಯೋದಲ್ಲಿ ಕಾಂಗ್ರೆಸ್ ಮುಸಲ್ಮಾನರಿಗೆ ಅವರ ಸಂಪನ್ಮೂಲಗಳನ್ನ ಮರುಹಂಚಿಕೆ ಮಾಡುವುದನ್ನ ಯೋಚಿಸ್ತಾ ಇದೆ ಅಂತ ಕೂಡ ಆರೋಪವನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ಕೈಯಲ್ಲಿದ್ದ ಸಂವಿಧಾನದ ಪ್ರತಿಯನ್ನ ತೆಗೆದು ಅಲ್ಲಿ ಹಸಿರು ಬಣ್ಣದ ಅರ್ಧ ಚಂದ್ರನ ಆಕೃತಿ ಇರುವಂತಹ ಪುಸ್ತಕವನ್ನ ಅವರು ಕೊಟ್ಟಿದ್ದಾರೆ. ಇದೆಲ್ಲ ಆನಿಮೇಟೆಡ್ ವಿಡಿಯೋಗಳು. ಆದ್ರೆ ಈ ವಿಡಿಯೋಗಳು ಕ್ರಿಯೇಟ್ ಮಾಡಿರುವಂತಹ ಫೋಬಿಯಾ ಮಾತ್ರ ತುಂಬಾ ಆಘಾತಕಾರಿಯಾಗಿದೆ, ಅಪಾಯಕಾರಿಯಾಗಿದೆ. ಇದನ್ನೆಲ್ಲ ಬಹಿರಂಗವಾಗಿ ಬಿಜೆಪಿ ಮಾಡ್ತಾ ಇರೋದನ್ನ ನೋಡುವಾಗ ಬಿಜೆಪಿ ಇಡೀ ದೇಶವನ್ನ ಸೌದೆ ಮಾಡಿಕೊಂಡು ಜನರನ್ನ ಕೋಮು ದಳ್ಳೂರಿಯಲ್ಲಿ ಬೇಯುವಂತೆ ಮಾಡುವ ಭಯ ನನಗಂತೂ ಕಾಡ್ತಾ ಇದೆ. ಬಿಜೆಪಿ ಹಿಂದೂ ಹುಡುಗರ ತಲೆ ಹಾಳು ಮಾಡೋದಕ್ಕೆ ಒಂದು ಮಾತ್ರೆಯನ್ನ ಬಳಸ್ತಾ ಇದೆ, ಅದನ್ನ ಕೊಡ್ತಾ ಇದೆ. ಇದೊಂದು ಡ್ರಗ್ ಇದ್ದ ಹಾಗೆ ಉದ್ಯೋಗ ಕೇಳಬೇಕಾಗಿದ್ದ ಮತ್ತೆ ಭವಿಷ್ಯವನ್ನ ಕಟ್ಟಿಕೊಳ್ಬೇಕು, ಭವ್ಯವಾದ ಭವಿಷ್ಯವನ್ನ ಕಟ್ಟಿಕೊಳ್ಳಬೇಕಾಗಿದ್ದ ಹಿಂದೂ ಹುಡುಗರು ಈ ಮಾತ್ರೆಯನ್ನ, ಬಿಜೆಪಿ ಕೊಡುವ ಮಾತ್ರೆ ಏನಿದೆ ಇದನ್ನ ಅವರು ಗೊತ್ತಿಲ್ಲದಂತೆ ಸೇವನೆ ಮಾಡ್ತಾ ಇದ್ದಾರೆ. ಬದುಕಿನ ಉದ್ದೇಶವನ್ನ ಮರೆತು ಬಿಜೆಪಿಯ ಕೈಗೊಂಬೆಗಳಾಗ್ತಾ ಇದ್ದಾರೆ. ಇಂತಹ ಕೆಲವು ಮಾತ್ರೆಗಳು ಇಲ್ಲಿವೆ which should be banned in India. ಒಂದು, ಮಕ್ಕಳನ್ನ ಉತ್ಪಾದಿಸುವ ಕಾರ್ಖಾನೆಗಳು. ಇದೊಂದು ಹೇಳಿಕೆಯನ್ನ ಬಿಜೆಪಿ ಪದೇ ಪದೇ ಕೊಡ್ತಾ ಇದೆ. 2002ರ ಗುಜರಾತ್ ಗಲಭೆಯ ಸಂದರ್ಭದಲ್ಲಿ ಮೋದಿ ಈ ಮುಸ್ಲಿಂ ಗಲಭೆ ಸಂತ್ರಸ್ತರೇನಿದ್ದಾರೆ ಅವರಿಗಾಗಿ ಪರಿಹಾರ ಶಿಬಿರಗಳನ್ನ ಮಾಡಿದಾಗ ಈ ಪರಿಹಾರ ಶಿಬಿರಗಳು ಮಕ್ಕಳನ್ನ ಉತ್ಪಾದಿಸುವ ಕೇಂದ್ರಗಳು ಅಥವಾ ಶಿಶು ಕಾರ್ಖಾನೆಗಳು ಅಂತ ಕರೆದಿದ್ರು. ಇದು ವರದಿಯಾಗಿತ್ತು. ಮುಸ್ಲಿಮರು ಹೈಪರ್ ಫರ್ಟೈಲ್ಗಳು ಮತ್ತೆ ಜನಸಂಖ್ಯೆ ಬೆದರಿಕೆಯನ್ನು ಉಂಟು ಮಾಡ್ತಾರೆ ಎನ್ನುವ ಸ್ಟೀರಿಯೋಟೈಪ್ ಅನ್ನ ಮೋದಿ ತಮ್ಮ ಗೋಧ್ರಾ ಹತ್ಯಾಕಾಂಡದ ನಂತರ ದೇಶದಲ್ಲಿ ಹರಡಲು ಆರಂಭಿಸಿದ್ರು. ನಾವು ಏನ್ ಮಾಡಬೇಕು?
ಪರಿಹಾರದ ಶಿಬಿರಗಳನ್ನು ನಡೆಸೋದೆ, ನಾವು ಮಕ್ಕಳನ್ನ ಉತ್ಪಾದಿಸುವಂತ ಕೇಂದ್ರಗಳನ್ನ ತೆರೆಯಬೇಕೆ ಅಂತ ಮೋದಿಯವರು ಬಹಿರಂಗವಾಗಿ ಹೇಳಿದ್ದು ಪತ್ರಿಕೆಗಳಲ್ಲಿ ವರದಿಯಾಗಿತ್ತು. ಸ್ವತಃ ಮೋದಿಯವರ ಹೆತ್ತವರಿಗೆ ಅವರು 6 ಮಂದಿ ಮಕ್ಕಳು ಎನ್ನುವುದನ್ನು ಕೂಡ ಅವರು ಮರೆತ ಹಾಗೆ ಕಾಣ್ತಾ ಇದೆ. ಚುನಾವಣಾ ಪ್ರಚಾರ ರ್ಯಾಲಿಯೊಂದರಲ್ಲಿ ಅವರು ಆಗ 2002ರಲ್ಲಿ ಅವರು ಈ ಗಲಭೆ ಪೀಡಿತ ಮುಸ್ಲಿಮರ ಪರಿಹಾರ ಶಿಬಿರಗಳೇನಿದೆ ಇದು ಮಕ್ಕಳನ್ನ ಉತ್ಪಾದಿಸುವ ಕಾರ್ಖಾನೆಗಳು ಆಗಿ ಬದಲಾಗಬಹುದು, ಮುಸ್ಲಿಮರು ದೊಡ್ಡ ಕುಟುಂಬಗಳನ್ನು ಹೊಂದಿದ್ದಾರೆ ಮತ್ತು ಸರ್ಕಾರದಿಂದ ಸಿಗುವಂತಹ ಪರಿಹಾರಕ್ಕೆ ಅವರು ಅರ್ಹರಲ್ಲ ಎನ್ನುವಂತಹ ಹೇಳಿಕೆಯನ್ನು ಕೊಟ್ಟಿದ್ದು ಪತ್ರಿಕೆಗಳಲ್ಲಿ ವರದಿಯಾಗಿತ್ತು. ಈಗ ಯೋಚಿಸಿ, ಈ ಬಿಜೆಪಿ ಯಾಕೆ ಮೋಹನ್ ಲಾಲ್, ಪೃಥ್ವಿರಾಜ್ ಸುಕುಮಾರನ್ ಅಭಿನಯಿಸಿದಂತ ಲೂಸಿಫರ್ 2 ಎಂಬುರಾನ್ ಸಿನಿಮಾಕ್ಕೆ ಕತ್ತರಿ ಹಾಕೋದಕ್ಕೆ ಹೋಗಿದ್ದು ಅಂತ. ಹಿಂದೆ ಅಮಾಯಕ ಹಿಂದೂ ಮತ್ತೆ ಮುಸ್ಲಿಮರಿಗೆ ಅವ್ರು ಮಾಡಿದಂತ ಪಾಪಗಳೇನಿದೆ, ಆ ಹತ್ಯಾಕಾಂಡದಲ್ಲಿ ನಡೆದಂತ ರಕ್ತದ ಕಲೆ ಇನ್ನು ಅವರ ಕೈಗೆ ಅಂಟಿಕೊಂಡಿದೆ. ಮೋದಿ ಅವರು ಬಳಸಿದಂತ ಇನ್ನೊಂದು ಪರಿಭಾಷೆ ಏನು ಅಂದ್ರೆ ಅಡಗಿಕೊಂಡಿರುವ ಮುಸ್ಲಿಮರು, ಲವ್ ಜಿಹಾದ್ ಅಂತ. ಮೋದಿ ಪದೇ ಪದೇ ಕಾಣದ ಶತ್ರುಗಳು ಅಂತ ಮುಸ್ಲಿಮರನ್ನ ಉಲ್ಲೇಖಿಸ್ತಾರೆ. ಜಲೀಂ ಪ್ರೀತಿ ಅಂದ್ರೆ ಕ್ರೂರ ಪ್ರೀತಿಯ ವಿರುದ್ಧ ಹಿಂದೂಗಳಿಗೆ ಅವರು ಎಚ್ಚರಿಕೆಯನ್ನು ಕೊಡ್ತಾರೆ. ಅಂದ್ರೆ ಲವ್ ಜಿಹಾದ್ ಬಗ್ಗೆ ಒಂದು ಪಿತೂರಿ ಸಿದ್ಧಾಂತವನ್ನು ಅವರು ಪ್ರತಿಪಾದನೆ ಮಾಡ್ತಾರೆ. ಮೇ 2024ರಲ್ಲಿ ಅವರು ಸಮಾಜವನ್ನು ವಿಭಜಿಸುವ ಕೆಲಸ ಮಾಡ್ತಾ ಇರುವ ಕಾಣದ ಕೈಗಳ ಬಗ್ಗೆ ಮೋದಿ ಅವರು ಮಾತನಾಡಿದ್ರು. ಮತ್ತೆ ವಿರೋಧ ಪಕ್ಷಗಳು ಈ ಒಳನುಸುಳುಕೋರರ ಕೈಗೆ ಸಿಕ್ಕು ಆಟವಾಡ್ತಾ ಇದೆ ಅಂತ ಕೂಡ ಅವರು ಹೇಳಿದ್ರು. ನಂಬರ್ 3, ಹಮ್ ಪಾಂಚ್ ಹಮಾರೆ 25. ಹಮ್ ಪಾಂಚ್ ಹಮಾರೆ 25, ನಾವು 5 ಜನ ನಮಗೆ 25 ಮಂದಿ ಅಂತ ಮೋದಿಯವರ ಒಂದು ಫೇಮಸ್ ಡೈಲಾಗ್ ಇದು. ಇದು ನಮ್ಮ ದೇಶದ ಪ್ರಧಾನಿ ಮುಸ್ಲಿಂ ಕುಟುಂಬಗಳ ಗಾತ್ರವನ್ನು ವ್ಯಂಗ್ಯ ಮಾಡುವಂತ ರೀತಿ ಇದು. ಈ ಮುತ್ತುಗಳನ್ನು ಅವರು ಮೊದಲ ಬಾರಿಗೆ ಉದುರಿಸಿದ್ದು 2002ರ ಗುಜರಾತ್ ವಿಧಾನಸಭಾ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ. ಕೆಲವು ಜನರಿಗೆ ಒಂದು ಸಂಪ್ರದಾಯ ಇದೆ, ಹಮ್ ಪಾಂಚ್ ಹಮಾರೆ 25 ಅಂತ ಅವರು ಆಗ ಹೇಳಿದ್ರು. ಪಿಂಕ್ ರೆವಲ್ಯೂಷನ್, ಕಾಂಗ್ರೆಸ್ ಸರ್ಕಾರ ಪಿಂಕ್ ರೆವಲ್ಯೂಷನ್ ಅನ್ನ ಉತ್ತೇಜಿಸ್ತಾ ಇದೆ ಅಂತ ಮೋದಿ ಅವರು ಆರೋಪವನ್ನ ಮಾಡಿದ್ದು, ಅದು ಅವರು ಅಧಿಕಾರಕ್ಕಿಂತ ಬರುವ ಮೊದಲು ಆರೋಪ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ. ಮಾಂಸ ಉದ್ಯಮವನ್ನ ವಿಶೇಷವಾಗಿ ಗೋಮಾಂಸವನ್ನ ಉಲ್ಲೇಖಿಸಿ ಅವರು ಮುಸ್ಲಿಮರಿಗೆ ಮಾತ್ರ ಕಾಂಗ್ರೆಸ್ ಆದ್ಯತೆಯನ್ನು ಕೊಡ್ತಾ ಇದೆ, ಹಿಂದೂ ಹಿತಾಸಕ್ತಿಗಳನ್ನ ದುರ್ಬಲಗೊಳಿಸ್ತಾ ಇದೆ ಅಂತ ಅವರು ಹೇಳಿದ್ರು.
देश श्वेत क्रांति चाहता है, देश हरित क्रांति चाहता है, लेकिन वोट बैंक की राजनीति में डूबी हुई दिल्ली सरकार पिंक रिवॉल्यूशन करना चाहती है। पिंक रिवॉल्यूशन, ये शब्द पहली बार सुना ना आपने? पहली बार सुना ना? वो कागज के नीचे दबा के रखते हैं। ये पिंक रिवॉल्यूशन का उनका मतलब है गुलाबी क्रांति, और ये गुलाबी क्रांति का मतलब है जो पशु काटे जाते हैं उनका जो मटन होता है उसका रंग गुलाबी होता है। और पिंक रिवॉल्यूशन का उनका मतलब है हिंदुस्तान सबसे ज्यादा मटन एक्सपोर्ट करे, ये इनका सपना है। किसान को या पशुपालक को कृषि में भी मदद मिलती है पशुपालन से, और पशुपालक का जीवन भी चलता है पशुपालन से। लेकिन ये पिंक रिवॉल्यूशन के कारण इन्होंने स्लॉटर हाउसों को सब्सिडी दी, मटन एक्सपोर्ट करने की सब्सिडी दी, यहां से मुंबई तक मटन ट्रांसपोर्ट कर रहा है तो उसके लिए सब्सिडी दी, और मटन के पीछे इतना धन लगा दिया कि आज गांव के गांव गरीब किसान बेचारा पैसे की लालच में अपने पशु बेच रहा है।
2013ರಲ್ಲಿ ಪ್ರಧಾನಿಯಾಗಿ ಆಯ್ಕೆಯಾಗುವ ಪ್ರಚಾರದ ಸಂದರ್ಭದಲ್ಲಿ, ಅವರು ಆ ಎಲೆಕ್ಷನ್ ಸಂದರ್ಭದಲ್ಲಿ ಮೋದಿ ಅವರು ಪಿಂಕ್ ರೆವಲ್ಯೂಷನ್ ಇಂದ ಯಾರಿಗೆ ಲಾಭ ಆಗ್ತಾ ಇದೆ, ಸಬ್ಸಿಡಿ ಯಾರಿಗೆ ಹೋಗ್ತಾ ಇದೆ ಅನ್ನುವ ವ್ಯಂಗ್ಯಾತ್ಮಕ ಪ್ರಶ್ನೆಗಳನ್ನು ಅವರು ಕೇಳಿದ್ರು. ಮಾಂಸದ ಉದ್ಯಮದಲ್ಲಿ ಮೀಟ್ ನೆಕ್ಸಸ್ ಜೊತೆಗೆ ಸೋನಿಯಾ ಗಾಂಧಿಗೆ ಒಂದು ಸಂಬಂಧ ಇದೆ ಅಂತ ಒಂದು ಹೇಳಿಕೆಯನ್ನು 10 ವರ್ಷಗಳ ಹಿಂದೆ ಮೋದಿ ಅವರು ಕೊಟ್ಟಿದ್ರು, ದೊಡ್ಡ ಆರೋಪವನ್ನ ಮಾಡಿದ್ರು.
गंभीर सवाल पैदा करते हैं। 10 जनपद के साथ निकट संबंध रखने वाला एक व्यक्ति भी इस व्यापारी के साथ लगातार बातचीत करता है, पैसों के लेन देन की चर्चा करता है। 10 जनपद मैडम सोनिया जी आपका घर का पता है।
ಅದಾದ ಮೇಲೆ ನನ್ನ ಜೈನ ಸ್ನೇಹಿತರು ಕೂಡ ಮಾಂಸದ ದಂಧೆಯಲ್ಲಿ ತೊಡಗಿದ್ದಾರೆ ಅಂತ ಅವರು ಅವರೇ ಹೇಳಿಕೆಯನ್ನ ಕೊಡ್ತಾರೆ.
ये आपकी जानकारी सही नहीं है कि कोई एक कम्युनिटी इस बिजनेस में है, ऐसा नहीं है जी। मेरे कई जैन मित्र हैं जो इस व्यापार में है। इसको किसी कम्युनिटी से मत जोड़िए।
ಆದ್ರೆ ಇಷ್ಟೆಲ್ಲ ಮಾತನಾಡುವ ಇದೇ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಭಾರತ ಜಗತ್ತಿನಲ್ಲಿ ಬ್ರೆಜಿಲ್ನ ನಂತರ ಬೀಫ್ ರಫ್ತನ್ನ ಮಾಡುವಂತ ಎರಡನೇ ದೊಡ್ಡ ರಾಷ್ಟ್ರವಾಗಿ ಬದಲಾಗಿದೆ. ಈಗ ಈ ಬೀಫ್ನ ಹಣ ಬಿಜೆಪಿಯ ಎಲೆಕ್ಷನ್ ಫಂಡಿಗೆ ಹೋಗ್ತದೆಯಾ? ಗೋಮಾತೆಯ ಪಾಪ ಇವರಿಗೆ ತಟ್ಟದೇ ಇರದೆ. ಒಳನುಸುಳುಕೋರರು. ಏಪ್ರಿಲ್ 21, 2024ರಂದು ರಾಜಸ್ಥಾನದ ಬಾನ್ಸ್ವಾರದಲ್ಲಿ ಮಾಡಿದಂತ ಚುನಾವಣಾ ಪ್ರಚಾರ ರ್ಯಾಲಿಯಲ್ಲಿ ಮೋದಿ ಅವರು ಮುಸ್ಲಿಮರನ್ನ ಒಳನುಸುಳುಕೋರರು ಅಂತ ಕರೆದ್ರು. ತಲೆಮಾರುಗಳಿಂದ ಭಾರತದಲ್ಲೇ ಬದುಕ್ತಾ ಇರುವಂತ ಭಾರತೀಯ ನಾಗರಿಕರಾಗಿರುವಂತ ಮತ್ತೆ ಸ್ವತಂತ್ರ ಚಳುವಳಿಯಂತಹ ಮಹತ್ವದ ಚಳುವಳಿಗಳಲ್ಲಿ ಪ್ರಾಣವನ್ನೇ ಕೊಟ್ಟಂತ ಮುಸಲ್ಮಾನರು ಇವರಿಗೆ ಒಳನುಸುಳುಕೋರರು. ಇದನ್ನು ಹೇಳ್ತಾ ಇರುವವರು ಯಾರು? ಜಿನ್ನಾ ಜೊತೆಗೆ ಸೇರಿ ದೇಶವನ್ನು ಒಡೆದವರಿಗೆ ಇಂದಿಗೂ ಕೂಡ ಮುಸಲ್ಮಾನರು ಈಗ ಹೊರಗಿನವರೇ ಆಗಿದ್ದಾರೆ. ಈ ಭಾಷಣದಲ್ಲಿ ಮೋದಿ ಅವರು ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣ ನುಸುಳುಕೋರರಿಗೆ ಹೋಗ್ಬೇಕಾ ಅಂತ ಕೇಳುತ್ತಾರೆ. ಕಾಂಗ್ರೆಸ್ ಹಿಂದೂಗಳಿಂದ ಸಂಪತ್ತನ್ನ ಕಸಿದುಕೊಂಡು ಹೆಚ್ಚು ಮಕ್ಕಳನ್ನ ಪ್ರೊಡ್ಯೂಸ್ ಮಾಡುವವರಿಗೆ ಮತ್ತೆ ಒಳನುಸುಳುಕೋರರಿಗೆ ಕೊಡೋದಕ್ಕೆ ಯೋಚಿಸ್ತಾ ಇದೆ ಅಂತ ದೊಡ್ಡ ಆರೋಪವನ್ನು ಮೋದಿ ಅವರು ಮಾಡಿದರು. ಮಂಗಳಸೂತ್ರಕ್ಕೆ ಕೈ ಹಾಕಿದ ಮುಸ್ಲಿಮರು. ಇದೇ ಭಾಷಣದಲ್ಲಿ ಕಾಂಗ್ರೆಸ್ ನಮ್ಮ ತಾಯಂದಿರ, ನಮ್ಮ ಸಹೋದರಿಯರ ಮಂಗಳಸೂತ್ರಗಳು ಮತ್ತು ಚಿನ್ನವನ್ನ ಕಸಿದುಕೊಂಡು ಅದನ್ನ ಮುಸ್ಲಿಮರಿಗೆ ಕೊಡ್ತಾ ಇದೆ ಅಂತ ದೊಡ್ಡ ಆರೋಪವನ್ನ ಮೋದಿ ಇದ್ದ ಬದ್ದ ಟ್ಯಾಕ್ಸ್ ಹಾಕಿ ಗ್ಯಾಸ್ ರೇಟ್ ಅನ್ನು ಜಾಸ್ತಿ ಮಾಡಿ ಉದ್ಯೋಗವನ್ನ ಕೊಡದೆ ಭಾರತದ ಹಿಂದೂ ಮಹಿಳೆಯರು ತಮ್ಮ ಮಂಗಳಸೂತ್ರವನ್ನ ಅಡ ಇಟ್ಟು ಬದುಕುವಂತೆ ಮಾಡಿದ ತಮ್ಮ ಸರ್ಕಾರದ ವಿಫಲ ಆರ್ಥಿಕ ನೀತಿಗಳ ಬಗ್ಗೆ ಮೋದಿಯವರು ಗಪ್ಚುಪ್ ಮಾತನಾಡೋದೇ ಇಲ್ಲ. ಮಿಯಾನ್ ಮುಷ್ರಫ್ 2002ರ ಗುಜರಾತ್ ಚುನಾವಣಾ ಪ್ರಚಾರದ ಸಮಯದಲ್ಲಿ ಮೋದಿ ಆಗಿನ ಪಾಕಿಸ್ತಾನಿ ಅಧ್ಯಕ್ಷ ಪರ್ವೇಜ್ ಮುಷ್ರಫ್ ಅವರನ್ನ ಮಿಯಾನ್ ಮುಷ್ರಫ್ ಅಂತ ಕರೆದ್ರು. ಮಿಯಾ ಅಂದ್ರೆ ಭಾರತದಲ್ಲಿ ಮುಸ್ಲಿಂ ಗಂಡಸರು, ಅವರನ್ನ ಗೌರವಯುತವಾಗಿ ಮುಸ್ಲಿಮರನ್ನ ಮಿಯಾ ಅಂತ ಕರೀತಾರೆ, ಬಡೆ ಮಿಯಾ ಚೋಟ ಮಿಯಾ. ತಮ್ಮ ರಾಜಕೀಯ ವಿರೋಧಿಗಳನ್ನ ಮುಸ್ಲಿಂ ಪರ ಇದ್ದಾರೆ, ರಾಷ್ಟ್ರ ವಿರೋಧಿಗಳು ಅಂತ ಚಿತ್ರಿಸೋದಕ್ಕೆ ಮೋದಿಯವರು ಇಂತಹ ಒಂದು ಅಪವಾದದ ಪದವನ್ನ ಬಳಸಿದರು. ಹೀಗೆ ಮೋದಿಯವರು ಒಬ್ಬ ಪ್ರಧಾನಿ ಕುರ್ಚಿಯಲ್ಲಿ ಕುಳಿತುಕೊಂಡು ತಮ್ಮ ಕುರ್ಚಿಯ ಘನತೆಗೆ ಗೌರವವನ್ನೇ ಕೊಡದೆ ಇಂತಹ ಹೇಳಿಕೆಗಳನ್ನ ಬಹಿರಂಗವಾಗಿ ಕೊಡ್ತಾ ಇದ್ದಾರೆ. ಇದೇ ರೀತಿಯ ಹೇಳಿಕೆಯನ್ನ, ಪಂಕ್ಚರ್ ಹಾಕುವವರು ಎನ್ನುವ ಹೇಳಿಕೆಯನ್ನ ಅದನ್ನ ಬೆಂಗಳೂರಿನ ಸಂಸದ ತೇಜಸ್ವಿ ಸೂರ್ಯ ಅವರು ಹೇಳಿದ್ರು. ಈಗ ಅದೇ ಪದವನ್ನ ಬಳಸಿಕೊಂಡು ನರೇಂದ್ರ ಮೋದಿ ಅವರು ಮಾತನಾಡ್ತಾ ಇದ್ದಾರೆ. ತಮ್ಮ ಪ್ರಧಾನಿ ಕುರ್ಚಿಗೆ ಅವರು ಅಗೌರವವನ್ನು ತರುವಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇಂತಹ ಹೇಳಿಕೆಗಳಿಂದ ಕೋಮು ವಿಭಜನೆ ನಡೀತದೆ, ದೇಶದಲ್ಲಿ ಪರಸ್ಪರ ದ್ವೇಷದಿಂದ ಓಡಾಡುವಂತಹ, ಪರಸ್ಪರ ಮುಖಮುಖ ನೋಡದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಸಬ್ರಂಗ್ ಮೀಡಿಯಾ 2016ರಿಂದ 2024ರವರೆಗೆ ಮೋದಿ ಸೇರಿದಂತೆ ಬಿಜೆಪಿಯ ಉನ್ನತ ನಾಯಕರು ಮುಸ್ಲಿಮರ ಬಗ್ಗೆ ಕೊಟ್ಟಿರುವಂತಹ ಪ್ರಚೋದನಕಾರಿ ಮತ್ತೆ ಆತಂಕಕಾರಿ ಹೇಳಿಕೆಗಳನ್ನ, ಭಾಷಣಗಳನ್ನ ಪಟ್ಟಿಯೊಂದನ್ನ ಮಾಡಿದೆ. ಆಸಕ್ತರು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ಲಿಂಕ್ ಅನ್ನ ತೆರೆದು ಈ ರಿಪೋರ್ಟ್ ಅನ್ನ ಓದಬಹುದು. ನಮಸ್ಕಾರ.